ಈ ಬಾರಿ ಯತ್ನಾಳ್ನ ಫೈನಲ್ ಡೇ. ಈ ಬಾರಿ ಅರೆಸ್ಟ್ ಆಗ್ಬೇಕು, ಇಲ್ಲ ಆತನ ತಲೆಯನ್ನ ಕತ್ತರಿಸಬೇಕು. ಸರಾತನ್ ಸೆ ಜುದಾ. ಎಸ್, ಈ ಮಾತೆಲ್ಲ ಕೇಳಿ ಬರ್ತಾ ಇರೋದು ಒಂದು ಮುಸ್ಲಿಂ ಯುವಕನ ಬಾಯಿಂದ. ಒಟ್ನಲ್ಲಿ ಏನಾದ್ರೂ ಮಾಡಿ ಯತ್ನಾಳ್ ಅವರನ್ನ ಎತ್ತೇ ಬಿಡಬೇಕು ಅನ್ನೋದು ಇವನ ಗುರಿ. ಹಾಗಾಗಿಯೇ ಟೆರರಿಸ್ಟ್ ಗುಂಪಿನ ಹಾಗೆ ಇವನ ಟೀಮ್ನ ರೆಡಿ ಮಾಡ್ತಿದ್ದಾನೆ. ಯತ್ನಾಳ್ ಅವರ ಕೊಡೋ ಹೇಳಿಕೆಗಳು ಹಾಗೆ ಇರ್ತವೆ. ನೇರ ನೇರ ಮುಸ್ಲಿಂ ಸಮುದಾಯವನ್ನೇ ಎದುರು ಹಾಕೊಳ್ತಾರೆ ಯತ್ನಾಳ್. ಈಗ ಹೇಗಿದ್ರು ಯತ್ನಾಳ್ ಬಿಜೆಪಿಯಲ್ಲಿ ಬೇರೆ ಇಲ್ಲ, ಬಿಜೆಪಿಯವರೇ ಯತ್ನಾಳ್ ಅವರಿಗೆ ಶತ್ರು. ಹಾಗಾಗಿ ಮುಗಿಸ್ಬಿಡ್ಬೇಕು ಅನ್ನೋ ಹುನ್ನಾರ ಇದು. ಎಸ್, ಈ ಹುನ್ನಾರ ಎಲ್ಲ ಕೇಳಿ ಬರ್ತಾ ಇರೋ ಒಂದು ಆಡಿಯೋ ಈಗ ರಿಲೀಸ್ ಆಗಿದೆ. ಯಾವ ವಿಚಾರಕ್ಕೆ ಅಂದ್ರೆ, ಮೊಹಮ್ಮದ್ ಪೈಗಂಬರ್ ಅವರ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿದ ಯತ್ನಾಳ್ ಅವರ ಹೇಳಿಕೆಗೆ ಇಷ್ಟೆಲ್ಲ ಹುನ್ನಾರ ನಡೀತಾ ಇದೆ. ಯಾವಾಗ ಅಂತಂದ್ರೆ, ಹುಬ್ಬಳ್ಳಿಯ ಬಾನಿ ಓಣಿಯಲ್ಲಿ ನಡೆದಂತ ರಾಮನವಮಿ ಕಾರ್ಯಕ್ರಮದಲ್ಲಿ ಯತ್ನಾಳ್ ಮಾತಾಡ್ಬಿಟ್ಟಿದ್ರು. ಹಾಗಾಗಿ ಯತ್ನಾಳ್ ಅವರನ್ನ ತಲೆ ಕತ್ತರಿಸೋಕೆ ಒಂದು ಟೀಮ್ ರೆಡಿ ಆಗ್ತಾ ಇದೆ. ಹೀಗಂತ ಒಂದು ಆಡಿಯೋ ಈಗ ವೈರಲ್ ಆಗಿದೆ. ಯತ್ನಾಳ್ ವಿರುದ್ಧ ಪ್ರತಿಭಟನೆ ನಡೆಸೋಕೆ ಒಗ್ಗಟ್ಟಾಗಿ ಪ್ರವಾದಿ ವಿರುದ್ಧ ಮಾತನಾಡಿದ ಯತ್ನಾಳ್ ವಿರುದ್ಧ ಹದಿನೈದರಂದು ಮೋರ್ಚಾ ನಡೆಸಬೇಕು, ಹಾಗಾಗಿ ವಿಜಯಪುರದಲ್ಲಿ ಸಭೆ ಮಾಡಿದ್ದೇವೆ. ಎನ್ಎಂಸಿಯಿಂದ ಮೀಟಿಂಗ್, ಸಭೆಯಲ್ಲೇ ಮುಖಂಡರು ಉಲ್ಮಾಗಳ ಸೇರಿ ಸಭೆಯಾಗ್ಬಿಟ್ಟಿದೆ. ಪೈಗಂಬರ್ ವಿರುದ್ಧ ಮಾತನಾಡಿದ ಯತ್ನಾಳ್ ಅವರ ಮನೆಗೆ ರ್ಯಾಲಿ ಹೋಗ್ಬಿಡೋಣ, ಆಡಿಯೋ ಹರಿಬಿಟ್ಟು ದಿನಾಂಕ ಹದಿನೈದರಂದು ಜನರನ್ನ ಸೇರಿಸಬೇಕು ಅಂತ ಅಪರಿಚಿತ ಮುಸ್ಲಿಂ ಯುವಕ ಈಗಾಗ್ಲೇ ಒಂದು ಆತಂಕ ಸೃಷ್ಟಿ ಮಾಡಿದ್ದಾನೆ. ಯತ್ನಾಳ್ ಅವರನ್ನ ಹೇಗಾದ್ರೂ ಮಾಡಿ ಮುಗಿಸ್ಬೇಕು, ಅವರ ಹೆಸರು ಮತ್ತೊಮ್ಮೆ ರಾಜಕೀಯದಲ್ಲಿ ಕೇಳಿ ಬರಬಾರ್ದು ಅನ್ನೋ ಹುನ್ನಾರ ಇದು. ಒಟ್ಟಾರೆ ಅಂಬೇಡ್ಕರ್ ಸರ್ಕಲ್ ನಿಂದ ಹೊರಟು ಯತ್ನಾಳ್ ಮನೆ ಕಡೆಗೆ ನುಗ್ಗೋಣ ಅಂತ ಪ್ಲಾನ್ ಮಾಡಿದ್ದಾರೆ. ಆ ಆಡಿಯೋದಲ್ಲಿ ನೀವು ನಿಮ್ಮ ಗೆಳೆಯರು, ಹತ್ತಿರದ ಊರಿನ ಗೆಳೆಯರು ಎಲ್ಲರನ್ನ ಸಹ ರ್ಯಾಲಿಗೆ ಕರ್ಕೊಂಡ್ ಬನ್ನಿ. ಈ ಬಾರಿ ಯತ್ನಾಳನ ಫೈನಲ್ ಡೇ, ಈ ಬಾರಿ ಅರೆಸ್ಟ್ ಆಗ್ಬೇಕು, ಇಲ್ಲ ಆತನ ತಲೆ ಕತ್ತರಿಸ್ಬೇಕು, ಸರ್ ತನ್ಸೆ ಜುದಾ ಅಂತ ಆಡಿಯೋದಲ್ಲಿ ಉಲ್ಲೇಖ ಆಗಿದೆ. ಯತ್ನಾಳ್ the end ಎಂದು ಹತ್ಯೆಗೆ ಪ್ರಚೋದನೆಯನ್ನ ಈತ ನೀಡ್ತಿದ್ದಾನೆ. ಹಾಗಾದ್ರೆ ಯಾರೀತ? ಯಾತಕ್ಕೆ ಯತ್ನಾಳ್ ಅವರನ್ನ ಎತ್ತು ಬಿಡೋಕೆ ಪ್ಲಾನ್ ಮಾಡ್ತಿದ್ದಾನೆ? ಯತ್ನಾಳ್ ಅವರ ಮೇಲೆ ಅಷ್ಟೊಂದು ದ್ವೇಷ ಕಕ್ಕೋಕೆ ಕಾರಣ ಆದ್ರೂ ಏನು? ಇದೆಲ್ಲ ಪ್ರಶ್ನೆಗಳಿಗೆ ಪೊಲೀಸರು ಈಗಾಗ್ಲೇ ಈತನ ಬೆನ್ ಹಿಂದೆ ಒಂದು ಟೀಮ್ ಬಿಟ್ಟಿದ್ದಾರೆ. ಈತ ಸಿಗ್ತಾನೋ ಬಿಡ್ತಾನೋ ಅನ್ನೋದು ಎರಡನೇ ಪ್ರಶ್ನೆ. ಆದ್ರೆ ಈ ಆಡಿಯೋದಲ್ಲಿರೋ ಮಾತನ್ನೇನಾದ್ರೂ ನಿಜ ಮಾಡಿಬಿಟ್ರೆ ಕರ್ನಾಟಕದಲ್ಲಿ ಹಿಂದೆಂದೂ ಕೇಳರಿಯದಂತ ದೊಡ್ಡ ಸಂಘರ್ಷಕ್ಕೆ ಇದು ದಾರಿಯಾಗ್ಬಿಡುತ್ತೆ. ಇದೆಲ್ಲ ಆಗೋದಕ್ಕೆ ಮುಂಚೆ ಪೊಲೀಸರು ಈತನನ್ನ ಹುಡುಕಿ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಯತ್ನಾಳ್ರು ಕೂಡ ನೇರ ನೇರ ಮುಸ್ಲಿಂ ಸಮುದಾಯದ ಬಗ್ಗೆ ಮಾತನಾಡುವಾಗ ಸ್ವಲ್ಪ ನಾಲಿಗೆ ಮೇಲೆ ಹಿಡಿತವನ್ನ ಇಟ್ಕೊಂಡ್ರೆ ಒಳ್ಳೆಯದು ಅನ್ನೋದೇ ಎಲ್ಲರ ಅಭಿಪ್ರಾಯ.
और सब जना फैसला करें, इस बार उसका दी एंड, या उन्हें अरेस्ट होना या सब के सब उसके घर को निकलना। रैली रैली वहाँ सीधा उसके घर को निकल रही है। मेहरबानी करके पंद्रह तारीख को सबके सब तुम्हारे जो भी दोस्त अतराफ, तुम्हारे भाई बहन, जो भी तुम्हारे रिश्तेदार हैं, सबको इत्तला करो, पंद्रह तारीख को अम्बेडकर सर्कल में जमा होना। और सब भाइयों को गुजारिश क्या है कि अपने जो भी करीबी दोस्त हैं, जो भी आसपास गांव के दोस्त हैं, जो bijapur जिले में शामिल होता है, सबको गुजारिश है अपने अपने दोस्तों भाई जो भी हैं सबको इत्तला करो, पंद्रह तारीख को अम्बेडकर सर्कल में सुबह दस बजे जमा होना। तो, तो इस बार उसका फाइनल डे है। अब तक उसे हर बार मेमोरेंडम दे रहे थे, तो क्या हुआ तो उन्हें बेल पर छोड़ रहा था, मगर इस बार ऐसा नहीं है। इस बार उसका फाइनल डे या उन्हें अरेस्ट होना या उसका सर तन से जुदा होना। पूरे मुसलमान मेम्बरा पूरे तय को बैठे। अब सबसे गुजारिश है, सब भाइयों को संभालो और सब भाइयों को बोलो, जो जो तुम्हारे अतराफ में भाई दोस्त बहन बहन भाई, सॉरी माफ चाहता हूँ, जो भी तुम्हारे अतराफ के दोस्ता वगैरह हैं सबको बोलो पंद्रह तारीख को बंद, पंद्रह तारीख जो भी काम वगैरह सब सब छुट्टी करना, अम्बेडकर सर्कल को जमा होना। यत्नाल का फाइनल डे, यत्नाल सीधा जहन्नुम में जाना। इस तरह बात हुई है एमएमसी में हमारे पूरे मेंबर के बीच में, या bijapur के दिग्गज सब के सब उलमा इकराम भी थे, पूरे मेंबर भी थे। मेहरबानी करके सबको बोलना पंद्रह तारीख पूरा बंद और अम्बेडकर सर्कल जमा होना, इंशाअल्लाह वहीं पे मिलेंगे।